2A ಮೀಸಲಾತಿಗಾಗಿ ಆಗ್ರಹಿಸಿ ಸರ್ಕಾರದ ಗಮನ ಸೆಳೆಯಲು ಬೆಳಗಾವಿಗೆ ತೆರಳಿದ ವೇಳೆ ಸಮುದಾಯದವರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿದ ಸರ್ಕಾರದ ನಡೆ ಖಂಡಿಸಿ ಕುಷ್ಟಗಿ ತಾಲೂಕಿನ ಹಿರೇಮನಪುರ ಗ್ರಾಮದ ಪಂಚಮಸಾಲಿ ಸಮುದಾಯದ ಪ್ರಮುಖರು ಹಂಚಿನಾಳ ಟೋಲ್ ಗೇಟ್ ಬಳಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೇಲೆ ವಿಶ್ವಾಸವಿಲ್ಲದಂತೆ ನಡೆದುಕೊಳ್ಳುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೋರಾಟ ಹತ್ತಿಕ್ಕುವ ಕಾರ್ಯ ಮಾಡುತ್ತಿದ್ದಾರೆ. ಈ ಕೂಡಲೇ ಅವರು ಪಂಚಮಸಾಲಿ ಸಮುದಾಯದ ಕ್ಷಮೆ ಯಾಚಿಸಬೇಕು, ದಬ್ಬಾಳಿಕೆ ನಡೆಸಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಪಂಚಸೇನೆ ತಾಲೂಕು ಅಧ್ಯಕ್ಷ ಪ್ಯಾಟಪ್ಪ ಸೂಡಿ, ಪ್ರಮುಖರಾದ ಕಳಕಪ್ಪ ಬಳ್ಳೋಟಿಗಿ, ಮಹಾಂತೇಶ್ ಬಂಡೇರ್, ಅಶೋಕ್ ಮ್ಯಾಗಳಡೊಕ್ಕಿ, ದೊಡ್ಡಬಸವ ಪಾಟೀಲ್, ಮಂಜುನಾಥ್ ಪುರದ್, ದೊಡ್ಡಪ್ಪ ಬಳೋಟಿಗಿ, ದೊಡ್ಡಪ್ಪ ಸೂಡಿ, ಶರಣಪ್ಪ ಬ್ಯಾಳಿ, ಸೋಮಣ್ಣ ಕೌದಿ ಇನ್ನಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಜೈ ಪಂಚಮಸಾಲಿ! ಜೈ ಪಂಚಮಸಾಲಿ! ಜೈ ಪಂಚಮಸಾಲಿ! ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಅಂತ ಸರ್ಕಾರ. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಜೈ ಪಂಚಮಸಾಲಿ! ಜೈ ಪಂಚಮಸಾಲಿ! ಹಬ್ಬ ಪಂಚಮಸಾಲಿ! ಹಬ್ಬ ಪಂಚಮಸಾಲಿ! ಹಬ್ಬ ಪಂಚಮಸಾಲಿ! ಹರ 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 ಹರ! ರಾಜ್ಯ ಸರ್ಕಾರ ಲಾಠಿ ಚಾರ್ಜ್ ಮಾಡಿದ ಸರ್ಕಾರಕ್ಕೆ, ಲಾಠಿ ಚಾರ್ಜ್ ಮಾಡಿದ ಸರ್ಕಾರಕ್ಕೆ ಸರ್ಕಾರ.
ಈ ಒಂದು ನಾವೇನು ಡಿಸೆಂಬರ್ 10ರಂದು ಬೆಳಗಾವಿ ಅಧಿವೇಶನದ ಸಮಯದಲ್ಲಿ ನಮ್ಮ ಹಕ್ಕೊತ್ತಾಯವನ್ನ ಸರ್ಕಾರಕ್ಕೆ ಮನವಿ ಮಾಡಲು ಹೋದಿರ್ತಕ್ಕಂಥ ಸಂದರ್ಭದಲ್ಲಿ, ನಾವೇನು ಸುಮಾರು 2 ಲಕ್ಷ ಜನ ಕಲಿತಿರ್ತಕ್ಕಂಥ ಸಂದರ್ಭದಲ್ಲಿ, ಘನ ಸರ್ಕಾರ ಇವತ್ತೇನು ನಾವು ಮನವಿಯನ್ನ ಕೊಟ್ಟು ನಮ್ಮ ಹಕ್ಕೊತ್ತಾಯವನ್ನು ಕೇಳಲು ಪ್ರಯತ್ನ ಪಟ್ಟಾಗ, ಶಾಂತಿಯುತವಾಗಿ ನಮ್ಮ ಸ್ವಾಮೀಜಿಯವರ ಒಂದು ಮಾರ್ಗದರ್ಶನಂತೆ ಮತ್ತು ನಮ್ಮ ಕೆಲವು ಜನಪ್ರತಿನಿಧಿಗಳ ಮಾರ್ಗದರ್ಶನಂತೆ ನಾವು ಶಾಂತಿಯುತವಾಗಿ ವಿಧಾನಸೌಧಕ್ಕೆ ನಾವು ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಸಲ್ಲಿಸುವ ಹೋಗುವಂತ ಸಂದರ್ಭದಲ್ಲಿ, ಇವತ್ತೇನು ರಾಜ್ಯ ಸರ್ಕಾರ ನಮ್ಮನ್ನು ಹತ್ತಿಕ್ಕಿ ಕೆಲವು ಸುಮಾರು ಯುವಕರನ್ನ ಮತ್ತು ನಮ್ಮ ವಯಸ್ಸಾಗಿರ್ತಕ್ಕಂಥ ವೃದ್ಧರನ್ನು ಕೂಡ ಈ ಒಂದು ರಾಜ್ಯ ಸರ್ಕಾರ ಲಾಠಿ ಚಾರ್ಜ್ ಮಾಡೋದ್ರ ಮೂಲಕ ನಮ್ಮ ಸಮಾಜಕ್ಕೆ ಅವಮಾನವೆಸಗಿದೆ. ಆ ಒಂದು ಸರ್ಕಾರಕ್ಕೆ ನಮ್ಮ ಸಮಾಜದ ವತಿಯಿಂದ ಯಾವತ್ತೂ ಧಿಕ್ಕಾರ ಇರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಜೊತೆಗೆ ನಮ್ಮ ಸಮಾಜಕ್ಕೆ ಇವತ್ತೇನು ಲಾಠಿ ಚಾರ್ಜ್ ಮಾಡಿದೆ, ಆ ಲಾಠಿ ಚಾರ್ಜ್ಗೆ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ನಮ್ಮ ಸಮಾಜ ಮುಂದಿನ ದಿನಮಾನಗಳಲ್ಲಿ ರಾಜಕೀಯವಾಗಿರ್ಬೋದು ಮತ್ತು ಸಾಮಾಜಿಕವಾಗಿರ್ಬೋದು, ಆ ಒಂದು ಸರ್ಕಾರಕ್ಕೆ ದಿಟ್ಟ ಉತ್ತರವನ್ನ ನೀಡುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಹಾಗೂ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಈ ಒಂದು ನೇರ ಹೊಣೆಯನ್ನು ಹೊತ್ತು ತಾವು ಇವತ್ತು ರಾಜೀನಾಮೆಯನ್ನು ಕೊಡಲು ತಮ್ಮೆಲ್ಲರ ನಮ್ಮ ಸಮಾಜದ ಮೂಲಕ ನಾನು ಆಗ್ರಹವನ್ನು ಮಾಡ್ತೇನೆ. ಜೊತೆಗೆ ನಮ್ಮ ಸಮಾಜಕ್ಕೆ ಈಗಾಗಲೇ ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ 2Dಯನ್ನ ಏನು ಅನುಮೋದನೆ ಮಾಡಿತ್ತು. ಆ 2D ಮುಂದಿನ ದಿನಗಳಲ್ಲಿ ಸರ್ಕಾರ ಬರದೇ ಕಾರಣ ಆ ಒಂದು 2D ಅಲ್ಲಿಗೆ ನಿಲ್ಲಿಸಲಾಗಿತ್ತು. ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಕನಿಷ್ಠ ಪಕ್ಷ ನಮ್ಮನ್ನು ಕರೆದು ಒಂದು ಯಾವ ರೀತಿಯಾಗಿ ನಮ್ಮ ರೂಪುರೇಷೆಗಳನ್ನು ಕಂಡು ಮುಂದಿನ ದಿನಮಾನಗಳಲ್ಲಿ ಮೀಸಲಾತಿ ಯಾವ ರೀತಿಯಾಗಿ ನಮಗೆ ಕಲ್ಪಿಸಿರ್ಬೇಕು ಅಂತೇಳಿ ಶ್ರೀಗಳನ್ನು ಕರಿಬೋದಿತ್ತು. ಮಾನ್ಯ ಕೆಲವು ಹಲವಾರು ನಮ್ಮ ಸಮಾಜದ ಜನಪ್ರತಿನಿಧಿಗಳಿದ್ದಾರೆ, ಅವರನ್ನು ಕರೆದು ಒಂದಿಷ್ಟು ಮಾತುಕತೆಯನ್ನು ಮಾಡಬೇಕಿತ್ತು.
ಏ ಏ, ಏ. ಯಾಕೆ ಹೋಗ್ತಿದ್ವಿ? ಏ ಮಂಜಪ್ಪ, ಬಂದ್ ಮಾಡೋರ್ನ.
ಆದ್ರೆ ಇವತ್ತೇನು ನಮ್ಮ ಸಮಾಜದ ಮೇಲೆ ಲಾಠಿ ಚಾರ್ಜ್ ಮಾಡಿ ನಮ್ಮ ಸಮಾಜವನ್ನು ಅವಮಾನಕ್ಕೀಡು ಮಾಡಿದ್ದಾರೆ, ಅವರಿಗೆ ನಮ್ಮೆಲ್ಲ ಸಮಾಜದ ಪರವಾಗಿ ಹಾಗೂ ನಾನು ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಮಾರ್ಗದರ್ಶನ ನಡ್ತಕ್ಕಂಥ ಪಂಚಸೇನೆ ತಾಲೂಕು ಅಧ್ಯಕ್ಷನಾಗಿ ಇವತ್ತು ರಾಜ್ಯ ಸರ್ಕಾರವನ್ನ ಈ ಸಂದರ್ಭದಲ್ಲಿ ಧಿಕ್ಕಾರ ಹೇಳಕ್ ಬರ್ತೇವೆ. ಜೊತೆಗೆ ಮುಂದಿನ ದಿನಮಾನಗಳಲ್ಲಿ ನಿರಂತರವಾಗಿ ನಮ್ಮ ಹೋರಾಟ ಮೀಸಲಾತಿ ಸಿಗೋವರೆಗೂ ಇಲ್ಲಿವರೆಗೂ ನಾವು ಶಾಂತಿಯುತವಾಗಿ ಹೋರಾಟವನ್ನು ಮಾಡಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಕ್ರಾಂತಿಕಾರಿಯಾಗಿ ಹೋರಾಟವನ್ನ ಮಾಡಲಿಕ್ಕೆ ನಾವೆಲ್ಲರೂ ಸಿದ್ಧರಿದ್ದೇವೆ. ಇದಕ್ಕೆ ತಾವೆಲ್ಲರೂ ಬದ್ಧರಿರ್ಬೇಕಂತ ಹೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಕೆಲವು ಹಲವಾರು ಶಾಸಕರು ನಮ್ಮ ಜೊತೆಲಿದ್ದಾರೆ, ಶ್ರೀಗಳು ನಮ್ಮ ಜೊತೆಲಿದ್ದಾರೆ. ಅದಕ್ಕೆ ಜೊತೆ ಜೊತೆಯಾಗಿ ಸಮಾಜದ ಬಾಂಧವರು ಈ ಒಂದು ಒಕ್ಕೂಟಕ್ಕೆ, ಈ ಒಂದು ಹೋರಾಟಕ್ಕೆ ತಾವೆಲ್ಲರೂ ಕೈ ಜೋಡಿಸಿ ಈ ಒಂದು ಹೋರಾಟವನ್ನ ಬಲಪಡಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ.
ಏ ಬಂದ್ ಮಾಡ್ರ, ಅಲ್ಲಿ ಕುಂದ್ರಲ್ಲಿ ಅಡ್ಡ ನಿಂದ್ರಿ. ನೀವು ಎದಕ್ ನಿಂತ್ಕೊಂಡಿರಿ?
ಜೊತೆಗೆ ಈ ಸರ್ಕಾರಕ್ಕೆ ಮತ್ತೊಮ್ಮೆ ಧಿಕ್ಕಾರವನ್ನು ಎಸಗಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಬಂದ್ ಮಾಡ್ರ. ಒಬ್ಬರು ನೋಡಿ ಒಬ್ಬರು ನೋಡಿ ಬರ್ತಾರೆ. ಬಂದ್ ಮಾಡ್ರ ಮಂಜಪ್ಪ.
ಜೈ ಹಿಂದ್, ಜೈ ಪಂಚಮಸಾಲಿ.